Hey guys,
channel ಬಿಡಲ್ವಾ?
Hi, hello ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಎಲ್ಲಪ್ಪ ಏನಪ್ಪ ಅಂದರೆ, ಇದು ನಮ್ಮ ಅಂಕೋಲಾದಲ್ಲೇ ಇರುವಂಥ ಜಾಗ ಗೈಸ್. ಒಂದು ಚಂದ ಇರೋ ಬೀಚಿಗೆ ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ. ಸೊ ಬನ್ನಿ ಹೋಗೋಣ. ನೋಡಿ, ಆಲ್ರೆಡಿ ನಮ್ಮ ಅಕ್ಕ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ ಅಲ್ಲಿ ಫೋಟೋಸ್ ಎಲ್ಲ ತೆಗಿಯೋಕ್ಕೆ. ಇನ್ನು ನಮ್ಮ ಚಿಂಟು ದಕ್ಷ ಎಲ್ಲೋದ್ರು? ಹಾಂ, ಅವ್ರು ಆಲ್ರೆಡಿ ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ಸೊ ಬನ್ನಿ ತೋರಿಸ್ತೀನಿ. ನೋಡಿ, ಚಿಂಟು ಮತ್ತು ದಕ್ಷ ಅಲ್ಲಿ ಅಲ್ಲಿ. ಇಲ್ಲಿ ನಮ್ಮ ಅಕ್ಕ ಹೋಗ್ತಾ ಇದ್ದಾಳೆ. ನಡೀರಿ, ನಿಮ್ಮನ್ನು ಬಿಟ್ಬಿಟ್ಟು ಬರ್ತೀನಿ. ಹೇಗಿದೆ ಗೈಸ್ ಬೀಚು? ಈ ಬೀಚ್ ಹೆಸರು ನದಿಭಾಗ್ ಅಂತ. ಇದು ನಮ್ಮ ಅಂಕೋಲಾ ಟೌನ್ ಒಳಗೆ ಇದೆ. ಅಂಕೋಲಾಯಿಂದ ಒಂದು 3-4 ಕಿಲೋಮೀಟರ್ಸ್ ಎಲ್ಲ ಈ ಬೀಚ್ ಇದೆ. ಈ ಬೀಚ್ ಬಂದು ತುಂಬ ಡೀಪ್ ಇಲ್ಲ, ಆರಾಮಾಗಿ ಆಟ ಆಡ್ಬೋದು ಗೈಸ್. ನಾನು ಏನು ರೆಡಿಯಾಗಿ ಬಂದಿಲ್ಲ. ಆ್ಯಕ್ಚುಲಿ ನನಗೆ ಟಯರ್ಡ್ ಆಗಿಬಿಟ್ಟಿದೆ ಗೈಸ್, ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಕೆಲಸ ಮಾಡೋದು, ಮತ್ತೆ ಮನೆಗೆ ಬಂದು ಮಾಡೋದು, ಹೊರಗಡೆ ಸುತ್ತೋದು ತುಂಬ ಕಷ್ಟ ಗೈಸ್. ಅದರಲ್ಲೂ ನಮ್ಮನೆ ವಾಷಿಂಗ್ ಮೆಷಿನ್ ಇಲ್ವಾ, ಕೆಟ್ಟೋಗಿದೆಯಾ? ಸೊ ಬಿಡಿ, ಈ ಬೀಚಿನ ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೂ ಆಗೋದಿಲ್ಲ, ಫುಲ್ ಮರಳು ಮರಳಿರುತ್ತೆ. ಆದರೂ ಸಹ ಕಷ್ಟ ಆಗತ್ತೆ, ಬಟ್ ಏನು ಮಾಡೋ ಹಾಗಿಲ್ಲ, ಮಾಡಬೇಕು. ನೋಡಿ, ಇಷ್ಟ ಆಯ್ತಾ ನಿಮಗೋಸ್ಕರ? ನೋಡಿ, ಇವತ್ತು ಬೆಳಗ್ಗೆ ನಮ್ಮ ಮನೆ ಹತ್ರ ಏನು ಮಾಡಿಲ್ಲ, ಡೈಲಿ ಆಕ್ಟಿವಿಟೀಸ್ ಏನು ಕ್ಯಾಪ್ಚರ್ ಮಾಡಿಲ್ಲ, ಡೈರೆಕ್ಟ್ ನಿಮ್ಮನ್ನು ತಂದು ಬೀಚಿಗೆ ದಬ್ಬಿದ್ದೀನಿ.
ಬರ್ತಾ ಇದೀನಿ.
ನೋಡ್ಕೊಳ್ಳಿ ಬೀಚ್ನ ಅಂತ. ಇನ್ನು ಬೇಗನೆ ಬರಬೇಕಿತ್ತು, ಇನ್ನೂ ಚೆನ್ನಾಗಿರೋದು. ನಿನ್ನೆನೂ ಹಿಂಗೆ ಲೇಟ್ ಆಯ್ತಲ್ಲ.
ನೀವೇನು ಒಂದು ಟೈಮಿಂಗ್ ಮಾಡಲ್ಲ.
ನೀವ್ ಹೇಳೋದು ಲೇಟ್ ಮಾಡಿದ್ರಲ್ಲ.
ನಾನು ಫೋಟೋ ತಗೊಂಡು ಆಟ ಆಡ್ಕೊಂಡು.
Daksha, how is this beach?
ನೋಡಿ ಗೈಸ್, ಅವಳಿಗೆ ಫೋಟೋ ಬೇಕಂತೆ, ಫೋಟೋ ತಗೊಳ್ಳೋಣ. ಅಲ್ಲೇ ನಿಂತ್ಕೋ, ಅಲ್ಲೇ. ದಕ್ಷ, ಸೈಡಿಗೆ ಬಾ. ಹಾ, Daksha, don't shake. Chintu, you too stand here. ಛೇ ಛೇ ಛೇ.
ಸಿಂಗಲ್ ನಿಂತ್ಕೋ ಚಿಂಟು. ತಿರುಗು, ಕಣ್ಬಿಡು.
ಏ, ಡೀಪಿಗೆ ಹೋಗ್ಬೇಡಿ, ಸಾಕಷ್ಟೇ. ನೋಡಿ ಗೈಸ್, ನನ್ನ ನೆರಳಿದೆ ಗೈಸ್. ನನ್ನ ನೆರಳಿನ ಜೊತೆ ಅವರ ವಾಕಿಂಗ್. ಸುತ್ತಲೂ ಒಂದು ಸಲ ನಿಮಗೆ ಈ ಬೀಚ್ ಹೇಗಿದೆ ಅಂತ ತೋರಿಸ್ಲಾ? ಬನ್ನಿ. ಹೇಗಿದೆ? ಅವ್ರಿಗೊಂದು ಫೋಟೋ ತಕ್ಕೊಡೋಣ. ನೋಡಿ, ಏನೂ ಕಾಣಲ್ಲ, ಬಿಸಿಲು. ಗೈಸ್, ನಾನು ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಮತ್ತು ಗಾಡೀಲಿ ಪೆಟ್ರೋಲ್ ಇಲ್ಲ, ಹಾಕಿಸ್ಕೋಬೇಕು. ಸೊ ಹೋಗ್ತಾ ಇದ್ದೀನಿ, ಆಮೇಲೆ ಬಂದು ಜಾಯಿನ್ ಆಗ್ತೀನಿ. ಆ್ಯಕ್ಚುಲಿ ಡೈರೆಕ್ಟಾಗಿ ಬಂದ್ಬಿಟ್ಟು ಬರೀ ಸುತ್ತೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಲ್ಲ ಇವ್ರುಗಳ ಜೊತೆ. ಸೊ ಮನೇಲಿ ಏನೂ ಇಲ್ಲ ಪಲ್ಯ ಗಿಲ್ಯ ಮಾಡೋಕ್ಕೆ, ಹಂಗಾಗಿ ಏನಾದರೂ ತೊಗೊಬರೋಣ ನಾಳೆ ತಿಂಡಿಗೆ ಅಂತ. ನಾಳೆ ರೊಟ್ಟಿ ಮಾಡೋಣ ಅಂತ ಇದ್ದೀನಿ. ಸೊ ರೊಟ್ಟಿಗೆ ಬೀನ್ಸ್ ಪಲ್ಯ ಏನಾದರೂ ಮಾಡೋಣ ಅಂತ, ಅದಕ್ಕೆ ತಗೊಬರೋಣ ಅಲ್ಲ. ಸೊ ಬನ್ನಿ ಹೋಗೋಣ.
ಜವಾಬ್ದಾರಿ ಅನ್ನೋದು ಹೇಗಿರುತ್ತೆ ನೋಡಿ. ಜವಾಬ್ದಾರಿ ಅನ್ನೋದು ಎಲ್ಲ ಪಾಠಗಳ್ನು ಕಲಿಸ್ಬಿಡುತ್ತೆ ಗೈಸ್. ಇಲ್ಲಿ ನಾನೇ ಆಟ ಆಡ್ಕೊಂಡು ಕೂತ್ಕೊಂಡ್ರೆ ಮತ್ತು ಅವ್ರುಗಳೆಲ್ಲ ಮನೆಗೆ ಬಂದಾಗ ಮಾಡಿ ಹಾಕೋದು ಯಾರು, ಹೌದಲ್ಲ? ಅದಕ್ಕೋಸ್ಕರ ನಾನು ಆಟ ಆಡೋಕ್ಕೆ ಹೋಗಲಿಲ್ಲ. Because ಅವ್ರಿಗೆ ಬಂದ ತಕ್ಷಣ ತಿಂಡಿ ಮಾಡಿಕೊಡ್ಬೇಕು, ಮತ್ತು ಬೇರೆ ಎಲ್ಲ ಕೆಲಸ ಇರುತ್ತೆ ಅಲ್ಲ, ಸೊ ಅದೆಲ್ಲ ನೋಡ್ಕೋಬೇಕು. ಹಾಗಾಗಿ ನಾನು ಆಟ ಆಡೋಕ್ಕೆ ಹೋಗಲಿಲ್ಲ. ನನ್ನ ಕೆಲಸಗಳ್ನ ಮಾಡಿಕೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ಬಂದೆ.
ಇಲ್ಲಿ ಪೆಟ್ರೋಲ್ ಹಾಕ್ಸಕ್ಕೆ ಬಂದ ಇಲ್ಲಿ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಗೈಸ್. ಅವರು ಪಾಪ ಬಂದು ಮಾತಾಡ್ಸಿದ್ರು. ಆ್ಯಂಡ್ ನನಗೆ ನಿಜಕ್ಕೂ ಲೈಕ್ ಖುಷಿ ಆಗ್ತಾ ಇದೆ. ಆ್ಯಂಡ್ ಮೋರ್ ಓವರ್ ಯಪ್ಪ ದೇವ, ನಮ್ಮ ಅಂಕೋಲದಲ್ಲೂ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ಅವರು ಬ್ಯಾಂಗ್ಳೂರಲ್ಲಿ ಸ್ಟೇ ಆಗಿದ್ದಾರಂತೆ, ಬಟ್ ಇಲ್ಲಿ ಹಬ್ಬಕ್ಕೆ ಅಂತ ಬಂದಿದ್ರು. ಸೊ ಹೀಗೆ ಮಾತಾಡಿ ಎಲ್ಲ ವಿಚಾರಿಸ್ಕೊಂಡ್ವು. ಸೊ ಅವ್ರು ಆಮೇಲೆ ಬಾಯ್ ಬಾಯ್ ಮಾಡಿ ಕಳಿಸ್ಬಿಟ್ಟು ನಾನು ಸಹ ಇಲ್ಲಿ ಬೀಚ್ ಹತ್ರ ಬಂದಿದ್ದೀನಿ.
ಗೈಸ್, ವಾಪಸ್ ಬಂದೆ. ಎಲ್ಲ ರೆಡಿ ಆಗ್ತಾ ಇದ್ದಾರೆ ವಾಪಸ್ ಹೋಗೋಕೆ, ಮಣ್ಣು ಗಿಣ್ಣು ಒದ್ರುಕೊಂಡು. ನಾ ಏನು ಆಟ ಆಡಿಲ್ಲ, ಇಷ್ಟೊತ್ತಾಯ್ತಲ್ಲ ಗೈಸ್. ಬಂದು ಆಟ ಆಡೋಣ ಅನ್ಕೊಂಡೆ, ಆದರೆ ಇವ್ರು ಯಾಕೋ ಆಲ್ರೆಡಿ ಎದ್ಬಿಟ್ಟಿದ್ದಾರೆ. ಸಾಕು ಅನ್ಸುತ್ತೆ, ಬಿಸಿಲು ಬೇರೆ ಜಾಸ್ತಿ ಆಗ್ತಾ ಇದೆ. ಬನ್ನಿ ನೋಡೋಣ ಅದೇನು ಮಾಡ್ತಾರೆ ಅಂತ. ಆಯ್ತಾ? ಆಯ್ತಾ?
ಒಳ್ಳೆ ಕ್ಯೂಟ್ರು ಸವಾಸ ಆಯ್ತಲ್ಲ ಗೈಸ್.
ಆಟಾಡಿ ಆಯ್ತಾ? ಮುಗೀತಾ?
ಮೂರು ಜನ ಇದ್ದಾರೆ, ಒಬ್ಬರಾದ್ರೂ ಹಾ ಹ್ಞೂ ಅಂತಾರ ನೋಡಿ. ಥೂ.
ಮುಗೀತಾ?
ಇಲ್ಲ, ಇವನ್ ಎತ್ಕೊಂಡ.
ಏಕೆ?
ಏ, ಅತ್ತೆ ಗುಡ್ಡ ಎರಡ್ ಸಲ ಮೂರ್ ಸಲ.
ವೈದಕ್ಷ, ಆಟಾಡಿ ಆಯ್ತಾ ನಿಮ್ದು?
ಇಲ್ಲ, ನಾನು ಆಟ ಆಡ್ತೀನಿ. ಇನ್ನೂ ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ತೀನಿ ನಾನು.
ಏ ಸಾಕು, ನಡಿಲ್ಲ. ಏ, ಅವ್ರಿಗೆ ಏನಾರ ಕೊಡು ದಕ್ಷ, ಕಮ್ ಈಟ್ ಸಮ್ ಸ್ನಾಕ್ಸ್.
ಅಲ್ಲಿ ಬಂಡೆ ಮೇಲೆ ಕುತ್ಕೊಂತೀನಿ.
ಅದಕ್ಕೆ ಸ್ನಾಕ್ಸ್ ಸ್ನಾಕ್ಸ್ ಬರ. ನೆಕ್ಸ್ಟ್ ದಕ್ಷ ಕ್ಯಾನ್ಸಲ್ ಕಣಪ್ಪ ಇಬ್ರಿಂದ ದನಕ.
ಏಕೆ?
ಏ, ಇದು ಆಟ ಆಡಲ್ಲ, ಎದ್ರಕತ್ತಾರ.
ಎದ್ರಕತ್ತಾನೆ.
ನಮ್ಮನ್ನು ಆಟ ಆಡಕ್ಕೂ ಬಿಡಲ್ಲ.
ಆಟ ಆಡಕ್ಕೆ ಬಿಡ್ಲಿಲ್ಲ ನೆಟ್ಟಿಗೆ.
ಹಾ, ಬಾ, ಚಿಕ್ಕದೊಂದು ತಿನ್ನೋಣ ಬಾ.
ವೈ ದಕ್ಷ?
ನೀವು
ಅದ್ಯಾವ್ದದು?
ಅಲ್ಲಿ ಒಂದ್ ಹೊಸ ಕಣ, ಬೇಡ ಅನ್ ಮಾಡ್ಕೊತೀನಿ ನಾವು.
From there.
ಬಾ ಬಾ, ತಿನ್ನೋಣ, ಬಾ.
From there I found it. So I brought it.
From there you found it somebody's.
Yeah, that's how.
Chintu, ಹಂಗ್ ಬಂಡೆ ಮೇಲೆ ಕುತ್ಕೋಬಾರ್ದು, ಬಾ. ಇಲ್ಲಿ ಕುತ್ಕೋ ಬಾ ಈ ಬಂಡೆ ಮೇಲೆ. ಅಲ್ಲಿ ನೀರು ಹಪ್ಪಳಿಸುತ್ತೆ.
ಒಂದೇ ಸಲ ತಗೊಂಡೋದ್ರೆ ನೋಡ್ತಾರೆ.
ಒಂದೇ ಸಲ. ಹಾ,
ನಾನು ಕುತ್ಕೋತೀನಿ, you just take one ದೂರದಿಂದ.
ಇಲ್ಲಿ ಕೂರಲ್ಲ. ನೋಡಿ ಗೈಸ್, ಇವಳಿಗೆ ಫೋಟೋ ಬೇಕಂತೆ. ನೋಡಿ ಗೈಸ್, ಹೆಂಗ್ ಹೋಗ್ತಾ ಇದ್ದಾಳೆ. ಅಲ್ಲೂ ಎಕ್ಸಸೈಸ್ ಮಾಡ್ತಾ ಇದ್ದಾಳೆ ಸಣ್ಣ ಆಗ್ಬೇಕು ಅಂತ.
ನೀನ್ ತೆಗಿಯಪ್ಪ.
ಓಹೋ, ಫುಲ್ ಮಲ್ಕೊಂಡು.
ಹಂಗೆ ಹೋಗ್ಬಿಟ್ಟಿಯಾ ಬಾ. ದೊಡ್ಡ ದೊಡ್ಡ ಅಲೆ ಬರ್ತಾರೆ. ಚಿಂಟು ಅವ್ರ ಮಾಮ್ ಜೊತೆ ಹೋಗ್ತಾ ಇದ್ದಾನೆ. ದುಬುಕ್ ದುಬುಕ್ ಅಂತ ನೋಡ್ತಾನೆ.
ಅವ್ರೇನು ಮಾಡ್ತಾ ಇದ್ದಾರೆ ಗೊತ್ತಾ? ಮರಳು ಎಲ್ಲ ಸಿಗಾಕೊಂಡಿರುತ್ತೆ ಅಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಅಲೆಗಳು ಬಂದಾಗ ದುಬುಕ್ ದುಬುಕ್ ಅಂತ ಬಿದ್ಕೊಂಡು.
ಸೊ ಗೈಸ್, ಫೈನಲಿ ಇವ್ರದ್ದು ಜಲಕ್ರೀಡೆ ಮುಗ್ದಿದೆ. ಬನ್ನಿ ಹೋಗೋಣ. ಗೈಸ್, ಬೀಚಿಂದ ಬಂದು ಸೊ ಇವಾಗ ತಿಂಡಿ ಮಾಡ್ತಾ ಇದ್ದೀನಿ ಅವರಿಗೆ, ಚಪಾತಿ. ಸೊ ಇನ್ನು ಬಟ್ಟೆ ವಾಶ್ ಮಾಡಬೇಕು ಗೈಸ್. ಬೇಗ ಬೇಗ ಚಪಾತಿ ಮಾಡಿಕೊಟ್ಬಿಟ್ಟು ಸ್ವಲ್ಪ ಬಟ್ಟೆ ವಾಶ್ ಮಾಡೋಣ. ಅವ್ರದ್ದೆಲ್ಲ ಬೀಚಿನ ಬಟ್ಟೆಗಳಿದಾವಲ್ಲ, ಅದನ್ನು ವಾಶ್ ಮಾಡಬೇಕು.
ಇವತ್ತಿಗೆ ಪಲ್ಯ ಗಿಲ್ಯ ಏನೂ ಮಾಡಿಲ್ಲ ಗೈಸ್. ಉಪ್ಪಿನಕಾಯಿ ಮತ್ತು ಮೆಣಸಿನ್ಕಾಯ್ದು ಎಲ್ಲ ಇತ್ತು. ಸೊ ಅದೇ ಇವತ್ತಿಗೆ.
ಚಿಂಟು.
ನಮ್ಮಮ್ಮಂಗೆ thanks ಹೇಳಬೇಕು ಗೈಸ್. ಪುಣ್ಯಕ್ಕೆ ನಮ್ಮಮ್ಮ ಚಟ್ನಿ ಮಾಡಿಕೊಟ್ಟಿದ್ರು, ಮೆಣಸಿನ್ಕಾಯ್ದು ಉಪ್ಪಿನಕಾಯಿ ಮಾಡಿಕೊಟ್ಟಿದ್ದಾರೆ ಮತ್ತು ತುಪ್ಪನೂ ಸಹ ಕಾಯಿಸ್ಬಿಟ್ಟು ಕೊಟ್ಕೊಳ್ಸಿದ್ರು.
ಅವರೆಲ್ಲ ಸ್ನಾನ ಮಾಡ್ಕೋತಾ ಇದ್ದಾರೆ ಗೈಸ್. ಅವರಿನ್ನೂ ಸ್ನಾನ ಮಾಡಿಕೊಂಡು, ಮಸಾಜ್ ಮಾಡಿಕೊಂಡು, ಆಯಿಲ್ ಮಸಾಜ್ ಮಾಡಿಕೊಂಡು ಬರೋದು ಲೇಟು. ಸೊ ನಾವು ತಿಂಡಿ ತಿಂದ್ಬಿಟ್ಟು ಕಾಫಿ ಕುಡಿಯೋಣ. ದಕ್ಷು.
ಚಿಂಟುದು ದಕ್ಷಿಣದು ಸ್ನಾನ ಆಗಿದೆ, ಕೆಳಗಡೆ ಬಂದಿದ್ದಾರೆ. ಇವ್ರಿಗೆ ತಿಂಡಿ ಕೊಟ್ಬಿಡೋಣ. ನಮ್ಮ ಅಕ್ಕ ಇನ್ನೂ ಆಯಿಲ್ ಮಸಾಜ್ ಮಾಡ್ಕೊಂಡು ಬರೋದು ಲೇಟ್ ಆಗುತ್ತೆ.
Come here, come, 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 ready. ಬಾ ಪುಟ.
ನಮ್ಮ ದಕ್ಷ ಹಾಲ್ಗೆ ಹೋಗಿದ್ದಾನೆ. ಸೊ ಬನ್ನಿ, ಅಲ್ಲಿಗೆ ತಿಂಡಿ ತೊಗೊಂಡೋಗಿ ತಿನ್ಸೋಣ.
Will you sit there only? Yeah. Okay. I thought my brother was coming.
For Daksha ತಿಂಡಿ ready. Daksha, you and Chintu in contrast colors. Do you know? Red and yellow.
Red and yellow?
Yeah, opposite colors.
ಸ್ಲೋಲಿ. ನಮ್ಮ ದಕ್ಷ ಪ್ಲೇನ್ ಮಿಲ್ಕ್ ಕುಡಿತಾನೆ, ಇಲ್ಲ ಅಂದರೆ ಸ್ವಲ್ಪ ಬೆಲ್ಲ ಹಾಕ್ಕೊಟ್ರು ಕುಡಿತಾನೆ, ಶುಗರು ಹಾಕ್ಕೊಟ್ರು ಕುಡಿತಾನೆ. ಸೊ ಇಲ್ಲಿ ಹೇಗೂ ಬೆಲ್ಲ ಇದೆ ಅಲ್ಲ, ಬೆಲ್ಲ ಹಾಕ್ಕೊಡ್ತಾ ಇದ್ದೀನಿ. ಅಪ್ಪ, ಕಾಫಿ ಕುಡ್ದು ಆಲೇ ಒಂದಿನ ಆಯಿತು. ಎಲ್ಲಿ ಬೆಳಗ್ಗೆ ಟೈಮಲ್ಲಿತ್ತ? ಗೈಸ್, ಬಿಸಿ ಬಿಸಿ ಕಾಫಿ ಬೇಕಾ? ಬಟ್ಟೆ ಒಗ್ದಾಯ್ತು. ಸೊ ಇವಾಗ ಹೋಗಿ ಸ್ನಾನ ಮಾಡ್ಕೋಬೇಕು ಗೈಸ್, ಸುಸ್ತಾಗೋಯ್ತು. ಬನ್ನಿ, ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ತೋರಿಸ್ತೀನಿ. ಸೊ ನೋಡಿ ಗೈಸ್, ಇಷ್ಟು ಬಟ್ಟೆ ಒಗ್ದಿದ್ದೀನಿ ನೋಡಿ. ನಮ್ಮ ಚಿಂಟುದು ದಕ್ಷಂದು ಟ್ವಿನ್ ಡ್ರೆಸ್ ಇದು. ನಾನು ನಮ್ಮ ಅಕ್ಕ ನಿನ್ನೆ ಹಾಕ್ಕೊಂಡಿದ್ವಲ್ಲ ಡ್ರೆಸ್ಸಸ್ ಅದು. ಸೊ ಇಷ್ಟು ಬಟ್ಟೆ ಒಗ್ದಿದ್ದೀನಿ ಇವತ್ತು. ದೇವಾ, ನನಗೆ ಎಲ್ಲಾದರೂ ಹೊರಗಡೆ ಒಂದ್ಸಲ ಹಾಕ್ಕೊಂಡು ಹೋದರೆ ದುಪಟಾಸ್ ಎಲ್ಲ ಒಗಿಬೇಕು, ಇಲ್ಲಾಂದರೆ ಮನಸ್ಸಾಗಲ್ಲ. ನೋಡಿ, ನಮ್ಮ ದಕ್ಷನ್ ಶಾರ್ಟ್ಸ್ ಒಳ್ಳೆ ಚೆನ್ನಾಗಿದೆ ಗೈಸ್, ಡಬಲ್ ಕಲರು. ಒಂದು ಕಡೆ ಪಿಂಕಿಶ್ ಇದೆ, ಒಂದು ಕಡೆ ಬ್ಲೂಯಿಶ್ ಇದೆ, ಚೆನ್ನಾಗಿದೆ. ಸೊ ಇಷ್ಟು ಬಟ್ಟೆ ಒಗ್ದಿದ್ದೀನಿ ಇವತ್ತು. ಮಧ್ಯ ಜಾಗ ಬಿಟ್ಟಿದ್ದೀನಿ, because ಓಡಾಡೋಕ್ಕೆ ಜನಗಳಿಗೆ ಜಾಗ ಇರಲಿ ಅಂತ. ಇಲ್ಲ ಅಂದರೆ ಬಟ್ಟೆ ಎಲ್ಲ ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಓಡಾಡ್ತಾರೆ, ಅದು ನನಗಿಷ್ಟ ಆಗಲ್ಲ. ಸೊ ಇವಾಗ ಹೋಗಿ ಸ್ನಾನ ಮಾಡಿಕೊಂಡು ರೆಸ್ಟ್ ಮಾಡ್ತೀನಿ. ನೋಡೋಣ ಮುಂದೆ ಏನು ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಏನು ಎತ್ತ ಅಂತ ಕುತೂಹಲದಿಂದ ಕಾಯ್ತಾ ಇರಿ, ಆಯಿತಾ? Bye, take care, love you all guys. ಬಿಸಿಲು ಗೈಸ್, ಹೆವಿ ಬಿಸಿಲು.